ಸಮರ್ಪಕವಾಗಿ ಹಂಚಬೇಕು ಅಂಥೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಏಕಸದಸ್ಯ ಒಂದು ವಿಚಾರಣಾ ಆಯೋಗ ಮಾಡಿದೆ. ಅದು ಪ್ರೊಸೆಸ್ ನಡೀತಾ ಇದೆ. ಅದರ ಮಧ್ಯದಲ್ಲೇ ಇವತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ದತ್ತಾಂಶಗಳು ಕಲೆಕ್ಟ್ ಮಾಡಬೇಕು. ದತ್ತಾಂಶಗಳು ಕಲೆಕ್ಟ್ ಮಾಡಬೇಕಾದ್ರೆ ಈಗ ಹೊಸದಾಗಿ ಸಮೀಕ್ಷೆ ಮಾಡಬೇಕು. ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಜಾತಿಗಳು ಎಲ್ಲ ರೀತಿಯಾಗಿರ್ತಕ್ಕಂಥ ಸಮೀಕ್ಷೆಗಳು ಮಾಡಬೇಕು. ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಇದೇ ಒಂದು ನಾಗಮೋಹನ್ ದಾಸ್ ಅವರವರಿಗೆ ಮುಂದುವರಿಸಬೇಕು. ಮತ್ತು ಅವರ ನೇತೃತ್ವದಲ್ಲಿ ನಡೀಲಿ, ಅದಕ್ಕೆಲ್ಲ ಸಂಪನ್ಮೂಲ ಮತ್ತು ಸ್ಟಾಫು ಎಲ್ಲನೂ ಕೊಡಬೇಕು. ಮತ್ತು ಅದು ಸಮೀಕ್ಷೆ ಆದಮೇಲೆ ಒಳ ಮೀಸಲಾತಿಯನ್ನು ವೈಜ್ಞಾನಿಕರಣವಾಗಿ ಅದು ಜಾರಿಗೊಳಿಸಬೇಕು ಅಂತಕ್ಕಂಥ ಒಂದು ಆಗ್ರಹ ಇವತ್ತು ಎಲ್ಲ ಒಂದು ಸಭೆಯಲ್ಲಿ ವ್ಯಕ್ತ ಆಗಿದೆ. ಅದೇ ವಿಚಾರನೂ ಕೂಡ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತು 2011 ಜನಗಣತಿಯೂ ಕೂಡ ಹಳೀದದು, 13 ವರ್ಷ ಹಿಂದಿಂದದು. ಅದು ಹೇಳ್ತದೆ 2011 1 ಕೋಟಿ 4 ಲಕ್ಷ. ಈಗ 23ದು ಒಂದು ಅಂದಾಜು ಸರ್ವೆ ಹೇಳ್ತದೆ 1,45,000, 1 ಕೋಟಿ 45 ಲಕ್ಷ ಜನಸಂಖ್ಯೆ. ಹಾಗಾಗಿ AK, AD, ಆದಿ ಆಂಧ್ರ ಈ ಮೂರು 50% 50% ಒಂದು ಸಬ್ ಕ್ಯಾಸ್ಟ್ಗಳ್ದಾಗ ಹಂಚಿ ಹೋಗಿದಾವೆ. ಅದು ಯಾವ ಸಬ್ ಕ್ಯಾಸ್ಟ್ಗಳ್ದಾಗ ಕೂಡಿಸ್ಬೇಕು ಅನ್ನೋದು ಇಲ್ಲ. ಅದಕ್ಕಾಗಿ ಅದು ಸಮೀಕ್ಷೆ ಮಾಡಬೇಕು. ಸಮೀಕ್ಷೆ ಮಾಡಿ ಅವ್ರ ಹತ್ತಿರ ಹೋಗಿ ಕೇಳ್ಬೇಕು. AK certificate ನೀವು ತಗೊಳ್ತಾ ಇದ್ದೀರಿ, ಆದ್ರೆ ನೀವು AK certificate ಅಂದ್ರೆ ಕ್ಯಾಸ್ಟ್ ಅಲ್ಲದು, ನಿಮ್ಮ ಸಬ್ ಕ್ಯಾಸ್ಟ್ ಯಾವುದು ಅಂತ ಅವ್ರು ಕೇಳಿ ಅವ್ರಲಿಂದ ಹೇಳಿಕೆಯನ್ನು ಬರೆಸ್ಕೊಂಡು ಅವೆಲ್ಲ ಕೂಡಿ ಕರೆಸಿ ವೈಜ್ಞಾನಿಕವಾಗಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಸರ್ಕಾರಕ್ಕೆ ಮತ್ತು ನಮ್ಮದು ಆಯೋಗದ ಅಧ್ಯಕ್ಷರಿಗೆ ಮನವಿ ಮಾಡ್ಕೊಳ್ತಕ್ಕಂಥ ಈ ಕಾರ್ಯಕ್ರಮ ಇದು. ಇಡೀ ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಗಳಿಂದ ರಿಪ್ರೆಸೆಂಟೇಟಿವ್ ಆಗಿ ಬಂದಿದೆ.
ಇಷ್ಟು ವರ್ಷ ಸುಪ್ರೀಂ ಕೋರ್ಟ್ ಏನು ಹೇಳಿತ್ತು ಅಂತಂದ್ರೆ, ಇಂಟರ್ನಲ್ ರಿಸರ್ವೇಶನ್ ಅವಶ್ಯಕತೆ ಇಲ್ಲ ಅಂತೇಳಿ ಅರುಣ್ ಮೆಹ್ತಾ ಆಗಿರ್ಬೋದು ಅಥವಾ ಅಂದಿನ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಆಗಿದ್ದಂಥ ನಮ್ಮ ಈಗಿನ ಅಂದಿನ ನಿವೃತ್ತ ಜಸ್ಟಿಸ್ ಅವರಾಗಿರೋ 2009ರಲ್ಲಿ ಒಳ ಮೀಸಲಾತಿ ಮಾಡಲಿಕ್ಕೆ ಬರಲ್ಲ ಅಂತ ಹೇಳಿದರು. ತದನಂತರ ಅದು 7 ಕಾನ್ಸ್ಟಿಟ್ಯೂಷನ್ ಬೆಂಚ್ಗೆ ಹೋಗಲಾಗಿ DY Chandrachud ಸದಸ್ಯ ಪೀಠ ಏಳು ನ್ಯಾಯಮೂರ್ತಿಗಳ ಒಳಗೊಂಡ ಪೀಠ ಇಂಟರ್ಸೆ ಬ್ಯಾಕ್ವರ್ಡ್ನೆಸ್ ಅನ್ನ ಕಂಡಿಡಿದು ಒಳ ಮೀಸಲಾತಿಯನ್ನ ಮಾಡಬಹುದು ಅಂತೇಳಿ ತೀರ್ಪನ್ನ ಕೊಟ್ಟಿದೆ. ಬಂಧುಗಳೇ, ಒಳ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿದ್ದಂತ ಸುಪ್ರೀಂ ಕೋರ್ಟ್ ಈಗ ಒಳ ಮೀಸಲಾತಿಯನ್ನ ಕೊಡಬಹುದು ಅಂತ ಹೇಳಿರೋದನ್ನ ಬಲಗೈ ಸಮುದಾಯದ ನಾವೆಲ್ಲ ಸ್ವಾಗತ ಮಾಡ್ತೇವೆ. ಆದ್ರೆ ನಮ್ಮ ವಾದ ಏನು ಅಂತಂದ್ರೆ, ಒಳ ಮೀಸಲಾತಿಯನ್ನ ನೀಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಹೇಳಿರುವ ಮಾನದಂಡಗಳ ಆಧಾರದ ಮೇಲೆ ಒಳ ಮೀಸಲಾತಿಯನ್ನ ನೀಡಿ ಅನ್ನುವಂಥ ಒತ್ತಾಯವನ್ನ ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ. ಈ ದಿನ ಸರ್ಕಾರ ನೇಮಿಸಿರುವ